ಹೆಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರವಿ ಸೂರ್ಯನ ಹತ್ರ ಹೇಳ್ತಾನೆ, ರವಿ ನನಗೆ ಇವತ್ತು ಎಣ್ಣೆ ಹೊಡಿಬೇಕು ಅಂತ ಅನಿಸ್ತಿದೆ ಅಂತ ಹೇಳ್ತಾನೆ. ಆಗ ಮನೋಜನು ಸಹ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಸರಿ ಕಣ್ರು, ಹೆಣ್ಣಿಗೆ ಹೊಡೆದ್ರೆ ಪೊಲೀಸ್ ಬರ್ತಾರೆ, ಆದರೆ ಎಣ್ಣೆ ಹೊಡೆದು ನಮ್ಮ ಮನಸ್ಸನ್ನೆಲ್ಲ ಆಚೆ ಹಾಕ್ಬೋದು. ಹೆಣ್ಣೆ ಕೇಳು ನಿನ್ನಯ್ಯ ಗೋಳು ಅಂತ ಇದೆ, ಆದರೆ ಈಗ ಆ ಟೈಟಲ್ನ ಚೇಂಜ್ ಮಾಡಬೇಕು. ಹೆಣ್ಣೆ ಹೇಳು ನಿನ್ನಿಂದ ಯಾರ್ಯಾರಿಗೆಲ್ಲ ಗೋಳು ಅಂತ ಟೈಟಲ್ನ ಚೇಂಜ್ ಮಾಡಬೇಕು ಅಂತ ಸೂರ್ಯ ಹೇಳಿ ನಗಾಡ್ತಾನೆ. ಆಗ ರವಿ ಹೇಳ್ತಾನೆ, ಹೇಗಿದ್ವಿ ಹೇಗಾಗ್ಬಿಟ್ವಿ. ಚಿಕ್ಕ ವಯಸ್ಸಲ್ಲಿ ಅಪ್ಪ ಅಮ್ಮ ಜಗಳ ಆಡಬೇಕಾದ್ರೆ ನಾವು ಮೂರು ಜನ ಇದೇ ಜಾಗದಲ್ಲಿ ಮಲ್ಕೊಳ್ತಾ ಇದ್ವಿ, ಆದರೆ ಈಗ ಮತ್ತೆ ಇಲ್ಲೇ ಬಂದಿದ್ದೀವಿ ಅಂತ ಎಲ್ಲರೂ ನಗ್ತಾರೆ. ಆಗ ಸೂರ್ಯ ಹೇಳ್ತಾಳೆ, ಒಂದೇ ಬಳ್ಳಿಯ ಹೂಗಳು ಅನ್ನೋ ಥರ ಎಲ್ಲರೂ ಒಟ್ಟಿಗೆ ಇದ್ದೇವೆ. ಹೀಗೆ ಮೂರು ಜನ ತಮ್ಮ ತಮ್ಮ ಗೋಳಾಟನ ಕಷ್ಟನೆಲ್ಲ ಹೇಳ್ಕೊಂಡು ನಗಾಡ್ತಾರೆ. ಮೂರೂ ಜನ ಅಣ್ಣ ತಮ್ಮ ಖುಷಿಯಿಂದ ನಕ್ಕೊಂಡು ಮಾತಾಡ್ತಾ ಇರ್ತಾರೆ. ಈ ಕಡೆ ಸೂರ್ಯ ಕೆಲಸಕ್ಕೆ ಹೋಗ್ತಾನೆ, ಆಟೋನ ಒರೆಸ್ತಾ ಇರ್ತಾನೆ. ಅದೇ ಸಮಯಕ್ಕೆ ಆ ಕಾಗೆ ಸುಬ್ಬ ಮತ್ತು ಮಂಜು ಅಲ್ಲಿಗೆ ಬರ್ತಾರೆ. ಏ ಸೂರ್ಯ, ನಮ್ಮ ಹುಡುಗನ ಜೊತೆ ಮಾತಾಡಬೇಕು ಅಂತ ಹೇಳ್ತೀಯಲ್ಲ, ಕರ್ಕೊಂಡು ಬಂದಿದ್ದೀನಿ ನೋಡು ಅಂತ ಕಾಗೆ ಸುಬ್ಬ ಹೇಳ್ತಾನೆ. ಆಗ ಸೂರ್ಯ ಚೇತನ್ಗೆ ಹೇಳ್ತಾನೆ, ಏ ಚೇತನ, ಒಂದೆರಡು ಚೇರ್ ಹಾಕು ಅಂತ ಹೇಳ್ತಾನೆ. ಚೇರ್ ಹಾಕ್ಕೊಂಡು ಸೂರ್ಯ ಕಾಲ್ ಮೇಲೆ ಕಾಲಾಕಿ ಕೂತ್ಕೊಂಡು ಅದೇನು ವಿಷಯ ಬೊಗಳಲೆ ಅಂತ ಮಂಜು ಹತ್ರ ಹೇಳ್ತಾನೆ. ಮಂಜು 1 ಲಕ್ಷ ಇದೆ ಅಂತ ಸೂರ್ಯನಿಗೆ ದುಡ್ಡು ಕೊಡ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಒಂದ್ಸಲ ಕರೆಕ್ಟಾಗಿ ಎಣಿಸ್ಕೊಂಡು ಬಿಡಪ್ಪ ಅಂತ ಹೇಳ್ತಾನೆ. ಇದರಲ್ಲಿ 5,000 ಎಕ್ಸ್ಟ್ರಾ ಇದೆ, ಇನ್ಮೇಲೆ ನಮ್ಮ ಅಕ್ಕನಿಗೆ ಮನೆಗೆ ಹೋಗಬೇಡ ಅಂತೆಲ್ಲ ಹೇಳುವಂಗಿಲ್ಲ ನೀವು ಅಂತ ಹೇಳ್ತಾನೆ. ಆಗ ಸೂರ್ಯನಿಗೆ ಕೋಪ ಬಂದು ಮತ್ತೆ ಎದ್ದು ಮಂಜು ಕೆನ್ನೆಗೆ ಹೊಡಿತಾನೆ. ಆಗ ಮಂಜುಗೆ ಶಾಕ್ ಆಗುತ್ತೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.